Runanubanda. ಬಾಗಿಲ ಬಳಿ ನಿಂತಿದ್ದ ವೀರಭದ್ರನವರು ಒಳಗೆ ಬಂದದ್ದೇ ನಾಗೇಶನ ಕೊರಳಪಟ್ಟಿ ಹಿಡಿದು ಕೆನ್ನೆಗೆ ಎರಡು ಬಾರಿಸಿ, ಎಷ್ಟೋ ಧೈರ್ಯ ನಿನಗೆ ನನ್ನ ಮಗಳ ಜೊತೆ ಈ ರೀತಿ ನಡೆದುಕೊಳ್ಳೋಕೆ? ನನ್ನ ಮಗಳ ತಂಟೆಗೆ ಇನ್ನೊಂದು ಸಲ ಬಂದರೆ ಜೀವನ ಪೂರ್ತಿ ಜೈಲಲ್ಲಿ ಕೊಳಿಬೇಕು, ಹಾಗೆ ಮಾಡ್ತೀನಿ. ನನ್ನ ಬಗ್ಗೆ ಗೊತ್ತು ತಾನೇ ನಿನಗೆ? ಹೋಗ್ತಾ ಇರು ಇಲ್ಲಿಂದ ಅಬ್ಬರಿಸಿದರು ವೀರಭದ್ರ. ಅವಳ ಅಜ್ಜಿ ಸೂಕ್ಷ್ಮವಾಗಿ ಅವನ ಬಗ್ಗೆ ತಿಳಿಸಿದ್ದರು ವೀರಭದ್ರನವರಿಗೆ. ಅವಳ ಪರೀಕ್ಷೆ ಮುಗಿಯುತ್ತಿದ್ದಲೇ ನಾನು ಮಧುಳನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗುತ್ತೀನಿ, ನೀನು ಚಿಂತೆ ಮಾಡಬೇಡಿ ಎಂಬ ಭರವಸೆಯನ್ನು ನೀಡಿದ್ದರು. ಅದೇ ನಿಶ್ಚಿಂತೆಯಿಂದ ಕೊನೆಯುಸಿರೆಳೆದರೇನೋ ಪಾರ್ವತಮ್ಮನವರು. ಅಯ್ಯೋ ಮಾವ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾನು ಮಧುಗೆ ಸಮಾಧಾನ ಮಾಡ್ತಿದ್ದೆ ಅಲ್ವಾ ಮಧು ಎಂದು ಭಯದಿಂದ ಹಲ್ಲು ಕಿಸಿದ. ಅವನಿಗೆ ತಿಳಿದಿರುವುದೇ ತನ್ನ ಲಂಪಟತನ ತಿಳಿದರೆ ಗರಿಬಿಚ್ಚಿದ ಗರುಡನಾಗುತ್ತಾರೆ ವೀರಭದ್ರನವರು ಎಂದು. ನೀನು ಎಂಥ ಕಚಡ ನನ್ನ ಮಗ ಎಂದು ನನಗೆ ಗೊತ್ತಿಲ್ಲ ಅಂದ್ಕೊಂಡಿದ್ಯಾ? ಮಧುನ ಏನೋ ಕೇಳೋದು, ನಾನೇ ಕಣ್ಣಾರೆ ನೋಡಿದ್ದೀನಿ. ಮನೆಯಿಂದ ಹೊರಗೆ ಹೋಗ್ತೀಯೋ ಇಲ್ಲ ನಾನೇ ಒದ್ದು ಓಡಿಸ್ಲಾ? ಇನ್ನೇನು ಮಧು ಕಡೆ ನೋಡ್ತಾ ಇದೆಯಾ, ಹೋಗೋ ಹೊರಗೆ ಎಂದು ಕಣ್ಣು ಕೆಂಪಾಗಿಸಿಕೊಂಡರು ವೀರಭದ್ರ. ಮಧುರಾಳ ಕಡೆ ತೀಕ್ಷ್ಣವಾಗಿ ನೋಡುತ್ತಾ ಅಲ್ಲಿಂದ ಹೊರಟ ನಾಗೇಶ. ದೊಡ್ಡಪ್ಪ ಎಂದು ಅಳುತ್ತಾ ಗಟ್ಟಿಯಾಗಿ ತಬ್ಬಿದಳು. ಈಗ ಅವರು ಅವಳ ಪಾಲಿಗೆ ದೇವರಾಗಿ ಕಂಡರು. ದೊಡ್ಡಪ್ಪ, ಅಜ್ಜಿ ನನ್ನ ಬಿಟ್ಟು ಹೊರಟು ಹೋದ್ಲು, ನಾನು ಅನಾಥೆಯಾದೆ ಎಂದು ಬಿಕ್ಕಳಿಸಿ ಅಳುತ್ತಿದ್ದವಳನ್ನು ನೋಡಿ ಮಧು ಎಂದು ಅವಳ ತಲೆ ಸವರಿ ಅವಳೆಡೆಗೆ ನೋಡಿದರು. ಮುದ್ದಾದ ಮುಖ, ಬಟ್ಟಲಿನಂಥ ಕಣ್ಣು, ಆ ಕಣ್ಣ ತುಂಬ ಆಶ್ರು, ಚಿಕ್ಕದಾದ ನಾಸಿಕ, ಸದಾ ಮುಗುಳ್ನಗೆ ಸೂಸುವ ತುಟಿಗಳಲ್ಲಿ ತೀರದ ಮೌನ. ಅವಳನ್ನು ಕಂಡು ಕಣ್ತುಂಬಿ ಬಂತು. ಎಷ್ಟು ಸುಂದರ ಸುಶೀಲೆ ಸಂಪನ್ನೆ, ಅಷ್ಟೇ ಗಂಭೀರೆ. ಇಂಥ ಮುದ್ದಾದ ಮಗಳೊಂದಿಗೆ ಬದುಕುವ ಭಾಗ್ಯ ಅವನಿಗಿಲ್ಲ. ತನ್ನ ಭೋಗ ನೋಡಿಕೊಂಡು ಎಲ್ಲೋ ಹೋದನಲ್ಲ, ಇಂಥ ಮಗಳ ಮುಖದಲ್ಲಿರುವ ನಗುವಿಗಿಂತ ಯಾವ ಭೋಗ ಬೇಕಾಗಿತ್ತು ಅವನಿಗೆ? ತ್ಯಾಗಕ್ಕಿರುವ ಸುಖ ಭೋಗಕ್ಕಿದೆಯೇ? ಇಲ್ಲ ಎಂದುಕೊಂಡರು. ಇನ್ನು ಮುಂದೆ ನೀನು ಅನಾಥೆಯಲ್ಲಮ್ಮ, ನಿನಗಾಗಿ ನಿನ್ನ ದೊಡ್ಡಪ್ಪ ದೊಡ್ಡಮ್ಮ ಅಣ್ಣ ತಂಗಿ ಎಲ್ಲ ಇದ್ದಾರೆ. ಅಳಬೇಡ ಮಗಳೇ, ಅಳಬಾರ್ದು ಎಂದು ಅವಳ ಕಣ್ಣೊರೆಸಿ, ಹೋಗು, ಬಟ್ಟೆನೆಲ್ಲ ಬ್ಯಾಗ್ಗೆ ಎತ್ತಿಟ್ಕೊ, ಇನ್ಮುಂದೆ ನೀನು ನಮ್ಮ ಜೊತೆ ಬೆಂಗಳೂರಿನಲ್ಲೇ ಇರ್ತೀಯ, ಹಾಗೆ ನೀನು ಓದು ಅಲ್ಲೇ ಮುಂದುವರಿಸುವಂತೆ ಅಂದರು. ಸರಿ ದೊಡ್ಡಪ್ಪ ಎಂದು ತಲೆ ಅಲ್ಲಾಡಿಸಿ ರೂಮಿನೆಡೆಗೆ ಹೊರಟಳು. ಬಟ್ಟೆ, ಮಾರ್ಕ್ಸ್ ಕಾರ್ಡ್, ಆಧಾರ್ ಕಾರ್ಡ್ ತೆಗೆದುಕೊಂಡು ಬ್ಯಾಗ್ನಲ್ಲಿಟ್ಟುಕೊಂಡು ರೂಮಿನಿಂದ ಹೊರಬಂದ ಮಧುರ ತಾನು ಬೆಳೆದ ಮನೆಯನ್ನೊಮ್ಮೆ ನೋಡಿದಳು. ಅಷ್ಟೇನು ದೊಡ್ಡದಾಗಿರದಿದ್ದರೂ ಅಲ್ಲಿನ ನೆನಪುಗಳು ದೊಡ್ಡದು. ಈ ಮನೆಯ ಪ್ರತಿ ಗೋಡೆಯಲ್ಲೂ ಅಜ್ಜಿ ಮೊಮ್ಮಗಳ ಬಂಧನದ ಕುರುಹು ಇತ್ತು. ತನ್ನ ಅಜ್ಜಿಯ ಫೋಟೋವನ್ನು ಎದೆಗೊತ್ತಿಕೊಂಡು ಮನೆ ತೊರೆದು ಹೊರಗಡೆ ಬಂದವಳಿಗೆ ತನ್ನ ದೇಹದ ಒಂದು ಅಂಗ ಕತ್ತರಿಸಿದಂತೆ ಭಾಸವಾಯಿತು. ತನ್ನ ಕಣ್ಣಿಂದ ಬಂದ ಕಣ್ಣೀರನ್ನು ಒರೆಸಿಕೊಂಡು ಹೊರಬಂದವಳಿಗೆ ಎದುರಾಗಿದ್ದರು ಪಕ್ಕದ ಮನೆ ಲಕ್ಷ್ಮಕ್ಕ.
ಮಧುರಾ, ನಿನ್ನ ಅಜ್ಜಿಗೆ ನಿನ್ನ ಚೆನ್ನಾಗಿ ಓದಿಸಬೇಕೆಂಬ ಆಸೆ ಇತ್ತು. ನಿನ್ನ ಅಜ್ಜಿ ಆಸೆಯಂತೆ ಚೆನ್ನಾಗಿ ಓದಿ ನಿನ್ನ ಕಾಲ ಮೇಲೆ ನೀನು ನಿಂತ್ಕೋ, ಸ್ವತಂತ್ರವಾಗಿ ಬದುಕೋದು ಕಲಿ. ಆಗಾಗ ಊರಿನ ಕಡೆ ಬಾ, ನಮ್ಮನ್ನೆಲ್ಲ ಮರಿಬೇಡ, ಸರಿನಾ ಎಂದವರ ನೋಡಿ ಆಶೀರ್ವಾದ ಮಾಡಿ ಲಕ್ಷ್ಮಕ್ಕ ಎಂದು ಕಾಲಿಗೆರಗಿದವಳನ್ನು ಮೇಲಕ್ಕೆ ಎತ್ತಿ, ಇರಲಿ ಕಂದ, ಆ ದೇವರು ನಿನಗೆ ಸುಖ ಸೌಭಾಗ್ಯ ಕೊಟ್ಟು ಕರುಣಿಸಲೆಂದು ಬೇಡುತ್ತೀನಿ ಎಂದು ಅವಳ ತಲೆ ಸವರಿ ಹುಷಾರು ಕಂದ ಎಂದರು. ಅಣ್ಣ, ನಮ್ಮ ಮಧುರ ತುಂಬ ಮೃದು ಸ್ವಭಾವದವಳು, ಅಷ್ಟೇ ಒಳ್ಳೆ ಹುಡುಗಿ. ಅವಳಿಗೆ ಒಂದು ನೆಲೆಯಾಗುವವರೆಗೂ ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಎಂದು ಕೈ ಮುಗಿದ ಸುಶೀಲಾರನ್ನು ನೋಡಿದ ವೀರಭದ್ರನವರು, ನೀವೇನು ಚಿಂತೆ ಮಾಡಬೇಡಿಮ್ಮ, ಇನ್ನು ಮುಂದೆ ಮಧುರ ನನ್ನ ಜವಾಬ್ದಾರಿ, ನಾನು ಅವಳನ್ನ ಚೆನ್ನಾಗೇ ನೋಡ್ಕೊಳ್ತೀನಿ. ಹಾಗೆ ಇದು ನನ್ನ ಬೆಂಗಳೂರು ಮನೆ ವಿಳಾಸ, ಮಧುರಾನ ನೋಡಬೇಕೆನಿಸಿದಾಗ ಬನ್ನಿ ಎಂದು ಕಾರಿನ ಬಾಗಿಲನ್ನು ತೆರೆದು ಕುಳಿತುಕೋ ಮಧು ಎಂದು ಹೇಳಿ ತಾನು ಕುಳಿತುಕೊಂಡು ಡ್ರೈವರ್ ನಡಿ ಎಂದರು. ತಾನು ಬೆಳೆದ ಮನೆಯ ಕಡೆ ನೋಡುತ್ತಾ ಲಕ್ಷ್ಮಮ್ಮ ಮತ್ತು ಸುಶೀಲರಿಗೆ ಕೈ ಬೀಸಿದವಳ ಕಣ್ಣಿನಿಂದ ಕಣ್ಣೀರು ಹರಿಯಲು ಶುರುವಾಯಿತು. ಅವಳ ಕಣ್ಣಲ್ಲಿ ಸುರಿಯುತ್ತಿದ್ದ ಕಣ್ಣೀರು ನೋಡಿ ಅತ್ತು ಬಿಡಲಿ, ಅವಳ ಮನಸ್ಸಿಗೆ ಸಮಾಧಾನವಾಗುವಷ್ಟು ಎಂದು ಸುಮ್ಮನಾದರು ವೀರಭದ್ರರು. ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು, ಎಂದಿಗಾದರೂ ಕಾಣದ ಕಡಲನ್ನು ಸೇರಬಲ್ಲೆನೇನೋ, ಸೇರಬಹುದೇ ನಾನು, ಕಡಲ ನೀಲಿಯೊಳಗೆ ಕರಗಬಹುದೇ ನಾನು. ಕಾರಿನ ಎಫ್ಎಂನಲ್ಲಿ ಸಿ ಅಶ್ವಥ್ ಅವರ ಮಧುರವಾದ ಕಂಠದಿಂದ ತೇಲಿ ಬರುತ್ತಿದ್ದ ಹಾಡು ಕೇಳಿ ನನ್ನ ಪರಿಸ್ಥಿತಿ ಈ ಹಾಡಿನ ತರಹನೇ ಇದೆ. ಇಷ್ಟು ದಿನ ಅಜ್ಜಿ ಆಸರೆಯಲ್ಲಿ ಬದುಕಿದೆ, ಮುಂದೆ ದೊಡ್ಡಪ್ಪನ ಆಸರೆಯಲ್ಲಿ ಬದುಕಬೇಕು. ನನ್ನ ಜವಾಬ್ದಾರಿ ಹೊತ್ತುಕೊಳ್ಳಬೇಕಾದ ಅಪ್ಪ ಎಲ್ಲಿದ್ದಾರೋ, ನನಗೆ ಅಂತ ಹೇಳಿಕೊಳ್ಳೋಕೆ ಯಾರೂ ಇಲ್ಲ. ನನ್ನ ಜೀವನ ನಿಂತ ನೀರಾಗಿದೆ. ಅಜ್ಜಿ ಹೇಳುತ್ತಿದ್ದಳು, ಜೀವನ ಯಾವಾಗಲೂ ಹರಿಯೋ ನದಿಯಾಗಿರಬೇಕು, ಎಲ್ಲ ನದಿಗೂ ಒಂದು ಸಮುದ್ರ ಅನ್ನೋದು ಇದ್ದೇ ಇರುತ್ತೆ ಎಂದು. ಹಾಗೆ ನನ್ನ ಜೀವನದಲ್ಲಿ ನನ್ನ ಪ್ರೀತಿಸೋರು ಶಾಶ್ವತವಾಗಿ ನನ್ನ ಜವಾಬ್ದಾರಿ ಹೊತ್ಕೊಳ್ಳೋರು ಸಿಗ್ತಾರಾ? ಅಜ್ಜಿ ಹೇಳ್ತಿದ್ರು, ನಮ್ಮನ್ನು ಯಾರು ಕೈ ಬಿಟ್ಟರೂ ನಾವು ಕಲ್ತಿರೋ ವಿದ್ಯೆ ಕೈ ಬಿಡಲ್ಲ. ವಿದ್ಯೆ ಅನ್ನೋದು ಯಾರೂ ಕದಿಯೋಕ್ಕಾಗ್ದಲೇ ಇರೋ ಸಂಪತ್ತು. ಈಗ ನನ್ನ ಜೀವನದ ಪರಮ ಗುರಿನೇ ನಾನು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ಹಿಡಿದು ಸ್ವಾವಲಂಬಿಯಾಗಿ ಬದುಕೋದು ಎಂದು ತನ್ನ ಯೋಚನೆಯಲ್ಲೇ ಮುಳುಗಿ ಹೋಗಿದ್ದವಳಿಗೆ ಎಚ್ಚರಿಸಿದ್ದು ಕಾರಿನ ಹಾರನ್ ಶಬ್ದ. ಕಾರಿನ ಕಿಟಕಿಯ ಹೊರಗೆ ನೋಡಿದವಳಿಗೆ ಕಂಡಿದ್ದು ರಸ್ತೆಯ ತುಂಬ ಕಿಕ್ಕಿರಿದ ವಾಹನಗಳು, ಗಗನದ ಎತ್ತರಕ್ಕೆ ಎದ್ದು ನಿಂತಿರೋ ಕಟ್ಟಡಗಳು. ರಾತ್ರಿಯ ವಿದ್ಯುತ್ ದೀಪಗಳಿಂದ ಬೆಂಗಳೂರಿನ ರಸ್ತೆಗಳು ಜಗಮಗಿಸುತ್ತಿದ್ದವು. ರಸ್ತೆಯ ತುಂಬ ಜನರ ಓಡಾಟ. ಜನರೆಲ್ಲ ತಮ್ಮ ಕೆಲಸ ಮುಗಿಸಿ ಮನೆಗೆ ಹೋಗುವ ಅವಸರದಲ್ಲಿ ರಸ್ತೆ ದಾಟುತ್ತಿದ್ದರು. ದಿನನಿತ್ಯ ಹಸಿರಿನ ಮಧ್ಯೆ ಬದುಕಿದವಳಿಗೆ ಬೆಂಗಳೂರು ಒಂದು ಮಾಯಾ ಜಗತ್ತಿನಂತೆ ಕಂಡಿತು. ಎಲ್ಲರೂ ಹೇಳುತ್ತಿದ್ದಂತೆ ಬೆಂಗಳೂರು ಮಾಯಾನಗರಿಯೇ ಎಂದುಕೊಂಡು ಹೊರಗೆ ನೋಡಿದಳು. ಹೆಜ್ಜೆ ಹೆಜ್ಜೆಗೂ ಬಟ್ಟೆಯಂಗಡಿ, ಚಪ್ಪಲಿ ಅಂಗಡಿ, ಹೋಟೆಲ್ಗಳು, ಎಲ್ಲೆಲ್ಲೂ ಜನಜಂಗುಳಿ. ಮೊದಲೆಲ್ಲ ಬೆಂಗಳೂರನ್ನು ಟಿವಿಯಲ್ಲಿ ನೋಡಿದ್ದೆ, ಆದರೆ ಬೆಂಗಳೂರು ಟಿವಿಯಲ್ಲಿ ನೋಡಿದ್ದಕ್ಕಿಂತ ಚೆನ್ನಾಗಿದೆ, ಯಾವ ವಿದೇಶದ ಸಿಟಿಗೂ ಕಮ್ಮಿ ಇಲ್ಲ ಎಂದು ಯೋಚಿಸುತ್ತಿದ್ದವಳಿಗೆ ಎಚ್ಚರಿಸಿದ್ದು ದೊಡ್ಡಪ್ಪನ ಧ್ವನಿ. ಮಧು, ಏನು ಯೋಚನೆ ಮಾಡ್ತಿದ್ಯಾ? ಮನೆ ಬಂತು ಇಳಿಯಮ್ಮ. ಇಲ್ಲಿ ಎಲ್ಲರೂ ನಿನ್ನವರೇ, ಯಾರೂ ಏನೂ ಅನ್ನೋಲ್ಲ, ಭಯಪಡಬೇಡ. ಡ್ರೈವರ್, ಲಗೇಜ್ ಎತ್ಕೊಂಡು ಬಾ. ಮಧುರ ಬಾಮ್ಮ ಎಂದು ಒಳಗಡೆ ಹೊರಟರು. ಕಾರಿಂದ ಇಳಿದವಳ ಎದುರಿಗಿತ್ತು ಎರಡು ಅಂತಸ್ತಿನ ಮನೆ. ಮನೆಯಿಂದ ಹೊರಗೆ ಬಂದ ಸರಿತಾರವರು, ಮಧು, ಅಲ್ಲೇ ನಿಂತ್ಕೊಂಡು ಏನು ಯೋಚನೆ ಮಾಡ್ತಿದ್ಯಾ? ಬಾಮ್ಮ ಒಳಗಡೆ, ನಾನು ನಿನ್ನ ದೊಡ್ಡಮ್ಮ ಎಂದು ಅವಳ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದರು. ಸಂಕೋಚದಿಂದಲೇ ಮನೆಯೊಳಗೆ ಬಂದವಳು ಮನೆಯನ್ನೊಮ್ಮೆ ಸುತ್ತಲೂ ನೋಡಿದಳು. ಇಂತಹ ಮನೆಯನ್ನು ಬರೀ ಫಿಲಂನಲ್ಲಿ ನೋಡಿದ್ದವಳಿಗೆ ಇನ್ಮುಂದೆ ನಾನು ಇದೇ ಮನೆಯಲ್ಲಿ ಇರೋದು ಎಂದುಕೊಳ್ಳುತ್ತಿದ್ದವಳಿಗೆ, ಮಧು, ಇಲ್ಲಿ ನೋಡು, ಇವರು ನಿನ್ನ ದೊಡ್ಡಮ್ಮ ಸರಿತಾ, ಇವನು ನಿನ್ನ ಅಣ್ಣ ಕಾರ್ತಿಕ್, ಮತ್ತು ಇವಳು ನಿನ್ನ ತಂಗಿ ಅಂಕಿತಾ ಎಂದು ಮನೆಯವರನ್ನೆಲ್ಲ ಪರಿಚಯಿಸಿ, ಅಂಕಿತಾ, ಮಧುನ ನಿನ್ನ ರೂಮಿಗೆ ಕರ್ಕೊಂಡು ಹೋಗು ಎಂದರು ವೀರಭದ್ರನವರು. ಮಧು, ಇದೇ ನನ್ನ ರೂಮ್, ಹೋಗಿ ಫ್ರೆಶ್ ಆಗಿ ಬಾ, ಊಟ ಮಾಡೋಕೆ ಹೋಗೋಣ ಎಂದಳು ಅಂಕಿತಾ. ಫ್ರೆಶ್ ಆಗಿ ಬಂದ ಮಧುರ ರೂಮನ್ನೊಮ್ಮೆ ನೋಡಿದಳು. ದೊಡ್ಡದಾದ ಮಂಚ, ಮೆತ್ತನೆಯ ಹಾಸಿಗೆ, ಕಬೋರ್ಡ್, ಎ ಸಿ, ಫ್ಯಾನ್ ಎಲ್ಲ ವ್ಯವಸ್ಥೆಯಿಂದ ಅದೊಂದು ಐಷಾರಾಮಿ ರೂಮ್ನಂತೆ ಕಂಡಿತ್ತು. ಮಧು, ಬಾ, ಟೈಮ್ ಆಯಿತು, ಊಟ ಮಾಡೋಣ ಎಂದು ಡೈನಿಂಗ್ ಟೇಬಲ್ನ ಕಡೆ ಕರೆತಂದಳು ಅಂಕಿತಾ. ಮಧು, ಸಂಕೋಚ ಪಟ್ಕೊಳ್ಬೇಡ, ಕುಳಿತ್ಕೋ, ನನ್ನ ಕೂಡ ನಿನ್ನಮ್ಮ ಅಂದ್ಕೋ, ಏನು ಯೋಚನೆ ಮಾಡದೆ ಆರಾಮಾಗಿ ಊಟ ಮಾಡಿ ಹೋಗಿ ಮಲಗು ಎಂದರು ಸರಿತಾ. ಹೌದು ಮಧು, ಏನು ಯೋಚನೆ ಮಾಡಬೇಡ, ನನ್ನ ಕೂಡ ನಿನ್ನ ಸ್ವಂತ ಅಣ್ಣ ಅಂದ್ಕೋ, ಹಾಗೆ ನಿನ್ನ ಜೊತೆ ನಾವಿರ್ತೀವಿ ಎಂದನು ಕಾರ್ತಿಕ್. ಹೌದು ಮಧು ಎಂದು ಭುಜ ಅದುಮಿದಳು ಅಂಕಿತಾ. ಮಧುರಾಳನ್ನು ಕರೆದುಕೊಂಡು ಬಂದಿದ್ದಕ್ಕೆ ಕಾರ್ತಿಕ್ ಮತ್ತು ಅಂಕಿತಾ ಹೇಗೆ ವರ್ತಿಸುವರೋ ಎಂದು ಭಯವಿದ್ದ ವೀರಭದ್ರನವರಿಗೆ ಅವರ ನಡೆ ಕಂಡು ನಿರಾಳವೆನಿಸಿತು. ಕತೆ ಮುಂದುವರಿಯುವುದು.